ನಮಸ್ಕಾರ ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ಬನ್ನಿ ನೋಡ್ರಿ, ಇವತ್ತಿನ ದಿವಸ SABUDANA VADA ಮಾಡೋದನ್ನು ಹೇಳ್ಕೊಡ್ತೇನೆ ನೋಡಿ. ಬನ್ನಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ. ವಡಾ ಮಾಡೋದನ್ನು ನೋಡೋಣ ಬನ್ನಿ. SABUDANA VADA ಮಾಡಲು ಬೇಕಾಗುವ ಸಾಮಗ್ರಿಗಳು: 6ರಿಂದ 7 ತಾಸು ನೆನೆಯಿಟ್ಟ 1 ಕಪ್ಪು ಸಾಬುದಾನಿ, ಬೇಯಿಸಿದ್ದ 2 ಬಟಾಟೆ, ಹುರಿದ ಶೇಂಗಾ, ಹಸಿ ಶುಂಠಿ, ಕುಟ್ಟಿದ್ದು ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಕುಟ್ಟಿದ ಹಸಿ ಮೆಣಸಿಕಾಯಿ, ಜೀರಿಗೆ 2 ಕಪ್ಪು 2 ಸ್ಪೂನು, ಕರಿಬೇವು ಸೊಪ್ಪು 7ರಿಂದ 8, ಅರಿಶಿನ ಪುಡಿ, ಬಿಳಿ ಎಳ್ಳು 1ರಿಂದ 2 ಚಮಚೆ, ಉಪ್ಪು, ಸೋದರ್ಲಾನಿ ಉಪ್ಪು ರುಚಿಗೆ ತಕ್ಕಷ್ಟು, ಕೊಬ್ಬರಿ, ತುರಿದ ಕೊಬ್ಬರಿ. ವಡಾ ಮಾಡುವ ವಿಧಾನ: ಈಗ ನೆನೆಯಿಟ್ಟ ಸಬ್ಬಕ್ಕಿ ಅಥವಾ ಸಾಬುದಾನಿ ಸುಮಾರು 8 ತಾಸುವರೆಗೆ ನೆನೆ ಇಟ್ಟಿರ್ತದೆ. ಈಗ ಅದನ್ನು ಬಾಯಿಲಿಗೆ ಹಾಕ್ತೇವೆ. 2 ಬಟಾಟೆ ನೆನೆಯಿಟ್ಟ, ಕುದಿಸಿದ 2 ಬಟಾಟೆ ಹೆರಿದಿರ್ತದೆ. ಹೆರಿದನ್ನು ಅದಕ್ಕೆ ಸಾಬುದಾನಿಯಲ್ಲಿ ಮಿಕ್ಸ್ ಮಾಡ್ತದೆ. ಈಗ ಶೇಂಗಾ 1 ಕಪ್ಪು ಶೇಂಗಾ ಇದು ಮಿಕ್ಸರ್ಗೆ ಹಾಕಿ ಗರಿ ಗರಿಯಾಗಿ ಸ್ವಲ್ಪ ದಪ್ಪಿಟ್ಟು ಮಿಕ್ಸರ್ಗೆ ಹಾಕಿರ್ತದೆ. ಇದನ್ನು ಕೂಡ ಅದರಲ್ಲಿ ಹಾಕಿರ್ತದೆ. ಹೆರೆದ ಕೊಬ್ಬರಿ, ಇದು ಹಸಿ ಮೆಣಸಿನಕಾಯಿ ಕುಟ್ಟಿ ಪುಡಿ ಮಾಡಿರ್ತದೆ. 4ರಿಂದ 5 ಮೆಣಸಿನಕಾಯಿ, ಬಿಳಿ ಎಳ್ಳು 1 ಅಥವಾ 2 ಟೀ ಸ್ಪೂನ್ ಹಾಕಿದ್ರೆ ಸಾಕು. ಕರಿಬೇವು ಸೊಪ್ಪು 7ರಿಂದ 8 ಎಲೆ ಸಣ್ಣಾಗಿ ಹರಿದು, ಕೊತ್ತಂಬರಿ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಹಾಕಬೇಕು. ಜೀರಿಗೆ 1 ಸ್ಪೂನ್ ಅಷ್ಟು ಜೀರಿಗೆ ಹಾಕಿರ್ತದೆ. ಸ್ವಲ್ಪ ಅರಿಶಿನ ಪುಡಿ ಸ್ವಲ್ಪ ಪ್ರಮಾಣದಲ್ಲಿ, ಹಸಿ ಶುಂಠಿ 1 ಇಂಚಿನಷ್ಟು ಜಜ್ಜಿ ಪುಡಿ ಮಾಡಿರುತ್ತದೆ. ಇವತ್ತು ದಿವಸ ಉಪವಾಸ ಇರೋದರಿಂದ ನಾವು ಸೋದರ್ಲಾನಿ ಉಪ್ಪು, ಇದಕ್ಕೆ ಉಪವಾಸದ ಉಪ್ಪು ಎಂದು ಕರೆಯುತ್ತಾರೆ. ಇದನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕಾಗುತ್ತದೆ. ನೋಡಿ, ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಕೈಗೆ ಹತ್ತಬಾರ್ದೆಂದು ಸ್ವಲ್ಪ ಅಡುಗೆ ಎಣ್ಣೆಯನ್ನು ಕೈಗೆ ಹಚ್ಕೋಬೇಕು. ಹಚ್ಕೊಂಡು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಹದ ಆಗಬೇಕು. ಹದ ಬರುವಂತೆ ಅದನ್ನು ಕಲಿಸಬೇಕು. ವೀಕ್ಷಕರೇ, ಸಾಬುದಾನಿ ಸಬ್ಬಕ್ಕಿ ವಡ ಈಗ ಚೆನ್ನಾಗಿ ಎಲ್ಲವನ್ನು ಮಿಕ್ಸ್ ಮಾಡಿದೆ. ಮಾಡಿ ಅದನ್ನು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋಬೇಕು. ಯಾಕಂದರೆ ಕೈಗೆ ಹತ್ತಾ ಇದೆ, ಅದು ಹತ್ತಬಾರ್ದಂತ. ಹತ್ತಬಾರ್ದಂದ್ರೆ ಸ್ವಲ್ಪ ಎಣ್ಣೆ ಹಚ್ಚಿ ಉಳ್ಳಿ ಮಾಡಿಕೊಂಡು ರೌಂಡಾಗಿ ಮಾಡಿ ಅದನ್ನು ಈ ರೀತಿಯಾಗಿ ಒತ್ತಬೇಕು, ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡಿ ಮಾಡಿ ರೌಂಡಾಗಿ ತಿರುಗಿಸಿ, ಅದು ಭಾಳ ದಪ್ಪು ಆಗಬಾರ್ದು, ಭಾಳ ತೆಳ್ಳಗೂ ಆಗಬಾರ್ದು. ಈ ರೀತಿ ಮಾಡಿ ನೋಡಿ ವೀಕ್ಷಕರೇ, ಈ ರೀತಿಯಾಗಿ ನಾವು ಸಾಬುದಾನಿ ಸಬ್ಬಕ್ಕಿ ವಡಾದ ತಯಾರಿ ಮಾಡಿದ್ದೇವೆ. ಇನ್ನು ಈ ಸದ್ಯ ಎಣ್ಣೆ ಕಾಯಲು ಇಟ್ಟಿರ್ತೇನೆ. ನೋಡಿ ವೀಕ್ಷಕರೇ, ಎಣ್ಣೆ ಕಾದಿದೆ. ಸ್ಟೋವ್ ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡು ಕರಿಬೇಕು. ಇಲ್ಲಾಂದರೆ ಸ್ಟೋವ್ ಸ್ಪೀಡ್ ಆದರೆ ಅವು ಕರಿಯೋದಿಲ್ಲ, ಹಸಿ ಬಿಸಿ ಆಗುತ್ತವೆ, ಒಳಗೆ ಹಸಿ ಬಿಸಿ ಉಳಿಯುತ್ತವೆ. ಆದ್ದರಿಂದ ಸ್ವಲ್ಪ ಸ್ಲೋ ಮೀಡಿಯಮ್ದಲ್ಲಿ ಇಟ್ಟುಕೊಂಡು ಕರಿಬೇಕು. ಒಂದು ಸೈಡ್ ಪೂರ್ತಿ ಕೆಂಪಗಾಗುತ್ತೆ, ಕಂದು ಬಣ್ಣ ಬಂದಿದೆ. ಒಂದೊಂದಾಗಿ ತಿರುವಿ ಹಾಕ್ತಾ ಹೋಗ್ಬೇಕು. ನೋಡಿ, ಆ ರೀತಿ ತಿರುವಿ ಹಾಕಬೇಕು. ಇವು ತೆಳಗೆ ಹತ್ತಿರ್ತವೆ. ಈ ಸಲ ಯಾವುದು ಹತ್ತಿಲ್ಲ ಅಂದ್ರೆ ನಮ್ಮ ಇದು ಮಾಡೋ ಪದ್ಧತಿ ಕ್ರಮ ಸರಿಯಾಗಿದೆ ಅಂತ. ವೀಕ್ಷಕರೇ, ಈಗ ಕಲರ್ ಚೇಂಜ್ ಆಗಿದೆ, ಕಂದು ಬಣ್ಣ ಅಂದ್ರೆ ಕೇಸರಿ ಕಲರ್ ಆಗಿದೆ. ಅದ ಈಗ ಈ ಸಾಬುದಾನಿ ಸಬ್ಬಕ್ಕಿ ವಡ ರೆಡಿಯಾಗಿದೆ. ನೋಡ್ರಿ, ಎಷ್ಟು ಚಂದ ಕಲರ್ ಬಂದಿದೆ. ನೋಡಿದ ತಕ್ಷಣ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತದೆ, ಆ ರೀತಿಯಾಗಿ ಕಲರ್ ಬಂದಿದೆ. ಇದು ಸ್ವಲ್ಪ ತೆಗೆದು ನೋಡ್ರಿ, ಈ ರೀತಿಯಾಗಿ ನಾವು ಎಷ್ಟು ಭಾಳ ಹಾಕ್ಬಾರ್ದು, 4 3 4 5 ಅಂದ್ರೆ ನಮ್ಮ ಜಾರದಲ್ಲಿ ಎಷ್ಟು ಹಿಡಿತಿದೆ ಅಷ್ಟೇ ಆಗ್ಬೇಕು. ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿ ಆಗಿದೆ ವಡ. ಇದು ಮೊಸರು ಜೊತೆ ತಿನ್ಬೋದು, ಮತ್ತು ಸಾಸ್ ಜೊತೆ ತಿನ್ಬೋದು, ಹಾಗೆ ಏನೂ ಇಲ್ಲದು ಹಾಗೆ ತಿನ್ಬೋದು. ನೋಡಿ, ಈಗ ಕಟ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಿ ಯಾವ ರೀತಿ ಗರಿ ಗರಿಯಾಗಿದೆ, ಸಂಪೂರ್ಣ ಬೇಯ್ದು ಗರಿ ಗರಿ ಕಲರ್ ಯಾವ ರೀತಿ ಬಂದಿದೆ, ಘಮ ಘಮ ಅನ್ನುತ್ತಿದೆ. ಇದನ್ನು ಎಲ್ಲರಿಗೆ ನೀವು ಮುಂಜಾನೆ ಬ್ರೇಕ್ಫಾಸ್ಟು ಜೊತೆಗೆ ಉಪಯೋಗ ಮಾಡ್ಬೋದು. ಸಾಯಂಕಾಲ ಮಕ್ಕಳು ಬಂದರೆ ಸಾಯಂಕಾಲ ಮಕ್ಕಳಿಗೆ ಮಾಡಿ ಕೊಡ್ಬೋದು. ವೀಕ್ಷಕರೇ, ಈ ವಿಡಿಯೋ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ಅಭಿರುಚಿಯೊಂದಿಗೆ ರುಚಿಯೊಂದಿಗೆ ಬರುತ್ತೇನೆ. ಧನ್ಯವಾದಗಳು.